Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಮಾಘ ಮಾಸದಲ್ಲಿ ಬರುವ ಗುರುವಾರ ನವಮಿ, ನವಮಿಯ ದಿನ ಈ ಪರಿಹಾರವನ್ನು ಮಾಡಿಕೊಳ್ಳಿ. ತಡೆಯೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಸಮಸ್ಯೆಗಳಿದೆ, ಕಷ್ಟಗಳಿಂದ ನರಳಾಡ್ತಾ ಇದ್ದೀವಿ. ಈ ಸಮಸ್ಯೆಗಳು ನಮ್ಮಿಂದ ಯಾವಾಗ ದೂರ ಆಗುತ್ತೆ? ನೆಮ್ಮದಿ ಅನ್ನೋದು ಇಲ್ಲ. ನಮ್ಮ ಮನೆಯಲ್ಲೂ ಕೂಡ ಸಂಬಂಧಗಳಲ್ಲಿ ಬಿರುಕು ಮೂಡಿದೆ. ನಾನಾ ಥರದ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದೀವಿ. ಕಷ್ಟಗಳ ಮೇಲೆ ಕಷ್ಟಗಳು ಅಂತ ಒಂದು ಸರಮಾಲೆನೇ ಕುತ್ಕೊಂಡಿದೆ. ಈ ಬೆಟ್ಟದಷ್ಟು ಇರುವ ಸಮಸ್ಯೆಗಳನ್ನು ಯಾವ ರೀತಿ ಪರಿಹಾರ ಮಾಡಿಕೊಳ್ಳೋದು? ಎಲ್ಲ ರೀತಿಯ ಪೂಜೆಗಳು, ಮಂತ್ರಗಳು, ದೇವಸ್ಥಾನಗಳು ಈ ರೀತಿ ಮಾಡ್ಕೊಂಡಿದ್ದೀವಿ. ಆದರೂ ನಮಗೆ ಯಾಕೋ ನಮ್ಮ ಸಮಸ್ಯೆಗಳನ್ನು ನಾವು ಬಿಟ್ಟು ಅದು ನಮ್ಮಿಂದ ಹೋಗೋದಕ್ಕೆ ಯಾಕೋ ಆಗ್ತಾ ಇಲ್ವೇನೋ ಅಂತ ಅಂದ್ಕೊಂಡಾಗ ನೀವು ಇದನ್ನು ನೆನಪಲ್ಲಿಟ್ಕೊಳ್ಳಿ ಸ್ನೇಹಿತರೆ. ನಾವು ಏನೇ ಒಂದು ಮಾಡಿದಾಗಲೂ ಕೂಡ ಅದು ವ್ಯರ್ಥ ಆಗೋದಿಲ್ಲ. ಅದು ಯಾವುದೋ ಒಂದು ರೂಪದಲ್ಲಿ ನಮಗೆ ಎಲ್ಲ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸುವಂಥ ಶಕ್ತಿ ಪರಿಹಾರಗಳಿಗೆ ಇದೆ. ಪರಿಹಾರ ಶಾಸ್ತ್ರಗಳಲ್ಲಿ ಮನುಷ್ಯನಿಗೆ ಬರುವಂಥ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಪರಿಹಾರ ಅಂತಲೇ ತಿಳಿಸಬಹುದು. ಅದಕ್ಕೆ ಕಾಳು ಮೆಣಸಿನ ಪರಿಹಾರ. ಯಾರು ಈ ಕಾಳು ಮೆಣಸಿನ ಪರಿಹಾರವನ್ನು ನಂಬಿಕೆಯಿಂದ ಅದು ಗುರುವಾರಗಳ ಸಮಯದಲ್ಲಿ ಮಾಡ್ಕೊಳ್ತಾರೋ ಅವರ ಜೀವನದಲ್ಲಿ ಏನು ಕೋರಿಕೆ ಇರುತ್ತೆ, ಕನಸಿರುತ್ತೆ, ಅಥವಾ ಅವರು ಏನೋ ಒಂದು ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ ನೋಡಿ, ಅದಕ್ಕೆ ಇದು ಸಾಥ್ ಕೊಡುತ್ತೆ. ನಮಗೆ ಯಾವಾಗಲೂ ಒಂದು ಮೋಟಿವೇಶ್ನಲ್ ಬೇಕು. ಗೊತ್ತಿಲ್ಲ, ಯಾರೂ ನಮಗೆ ಸಹಾಯ ಮಾಡೋದಿಲ್ಲ, ನಮಗೆ ನಾವೇ ಮಾಡ್ಕೊಳ್ಬೇಕು ಅಂತಂದಾಗ ಈ ಪರಿಹಾರಗಳು ದೇವರ ಮುಖಾಂತರ, ಅಂದರೆ ದೇವರು ನಮಗೆ ಆಶೀರ್ವಾದ ಕೊಡುವಂಥದ್ದು. ಇದನ್ನು ನೀವು ಕಾಳು ಮೆಣಸನ್ನು ತಗೊಳ್ಳಿ, ಅಂದರೆ ಬ್ಲ್ಯಾಕ್ ಪೆಪ್ಪರ್. ಈ ಬ್ಲ್ಯಾಕ್ ಪೆಪ್ಪರ್ ಬಂದು ದುಷ್ಟ ಶಕ್ತಿಗಳನ್ನು, ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳನ್ನು, ನಕಾರಾತ್ಮಕ ಶಕ್ತಿಗಳನ್ನು ತೊಲಗಿಸುವಂಥ ಶಕ್ತಿ ಈ ವಸ್ತುಗೆ ಇದೆ. ಇದು ಯಾವುದೇ ಒಂದು ಹಣಕಾಸಿನ ಸಮಸ್ಯೆ, ದೃಷ್ಟಿದೋಷಗಳಿದ್ದರೂ ಕೂಡ ಮನುಷ್ಯನಿಗೆ ನರದೃಷ್ಟಿ ದೋಷ ಅನ್ನೋದೊಂದಿದ್ದರೆ ಎಲ್ಲ ಕಷ್ಟಗಳು ಕೂಡ ಒಂದೊಂದೊಂದೊಂದೇ ನಮ್ಮ ಮೇಲೆ ಬರ್ತಾನೆ ಇರುತ್ತೆ. ಅದಕ್ಕೋಸ್ಕರ ಮನುಷ್ಯನ ಕಣ್ಣು ಅಷ್ಟು ಕೆಟ್ಟದಾಗಿರುವಂಥದ್ದು. ಒಳ್ಳೆಯ ಭಾವನೆ ಇಟ್ಕೊಂಡು ನೋಡಿದ್ರೆ ಅದು ಅಭಿವೃದ್ಧಿ ಆಗುತ್ತೆ. ಇವರು ಚೆನ್ನಾಗಿದ್ದಾರೆ ಅಂತ ಏನಾದರೂ ಅಂದ್ಕೊಂಡು ಅಸೂಯೆ ಪಟ್ಟರೆ ನಮ್ಮ ಸಮಸ್ಯೆಗಳು ಇನ್ನೂ ಜಾಸ್ತಿ ಆಗುವಂಥದ್ದು. ಈ ಪರಿಹಾರಕ್ಕೆ ಹನ್ನೊಂದು ಕಾಳು ಮೆಣಸನ್ನು ತಗೊಳ್ಳಿ. ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ನೀವು ಬೇರೆಯವರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸಮಸ್ಯೆ ಬಗೆಹರಿದಿದೆ, ನಮಗೆ ಚೆನ್ನಾಗಾಗಿದೆ ಅಂತ ಹೇಳಿದಾಗ ನಿಮ್ಮ ಮನಸ್ಸಿಗೆ ಆ ರಿಸಲ್ಟು ತುಂಬ ಚೆನ್ನಾಗಿ ಒಪ್ಪಿಗೆ ಆಗಿದೆ ಅಂದಾಗ ನೀವು ಇದನ್ನು ಶೇರ್ ಮಾಡಬಹುದು ಬೇರೆಯವರಿಗೆ ಸ್ನೇಹಿತರೆ. ಯಾಕೆ ಮೊದಲೇ ನಾವು ಶೇರ್ ಮಾಡಬಾರ್ದು ಅಂದರೆ ಆಗ ನಾವು ಮಾಡಿರುವಂಥ ಫಲ ನಮಗೆ ಸಿಗೋದಿಲ್ಲ. ಅದಕ್ಕೋಸ್ಕರ ನೀವು ಯಥಾವತ್ತಾಗಿ ಗುರುವಾರ ನಮಗೆ ಗುರುಬಲ ಹೆಚ್ಚಾಗೋದಕ್ಕೆ ಎಷ್ಟೋ ಪರಿಹಾರಗಳು ಇರುತ್ತೆ. ಆ ದಿನ ಮಾಡಿಕೊಳ್ಳುವ ಪರಿಹಾರಗಳು ಮನುಷ್ಯನ ಅಂದರೆ ಮಾನವ ಜೀವನದಲ್ಲಿ ಒಂದು ನರಕನೇ ನಮ್ಮ ಕಣ್ಣು ಮುಂದೆ ಇದೆ ಅಂತ ಹೇಳಿದಂಥ ಎಷ್ಟೋ ಜನ ಕೂಡ ಈ ಪರಿಹಾರನ ಮಾಡಿಕೊಂಡು ತುಂಬ ಸುಧಾರಣೆ ಅನ್ನೋದು ಅವರ ಲೈಫಲ್ಲಿ ಕಂಡಿರುವಂಥದ್ದು. ಮಾಡ್ಕೊಂಡು ನೋಡಿ. ಹನ್ನೊಂದು ಕಾಳುಮೆಣಸನ್ನು ತಗೊಳ್ಳಿ, ಒಂದು ಪೇಪರಲ್ಲಿ ಹಾಕ್ಕೊಳ್ಳಿ. ಖಾಲಿ ಪೇಪರ್ ಇರ್ ಇರಬೇಕು, ಏನು ಬರೆದಿರಬಾರ್ದು, ಏನು ಗೀಚಿರಬಾರ್ದು. ಯಾಕೆ ಅಂದರೆ ಆ ಖಾಲಿ ಪೇಪರಲ್ಲಿ ನಾವು ಈ ಕಾಳು ಮೆಣಸನ್ನು ಹನ್ನೊಂದು ಕೌಂಟ್ ಮಾಡಿ ಹಾಕುವಾಗ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಹಾಕಿ. ಆ ಸಮಸ್ಯೆಗಳನ್ನು ಸುಟ್ಟು ಬೂದಿ ಆಗುವ ಒಂದು ಅದ್ಭುತವಾದ ಪರಿಹಾರ. ಸ್ವಲ್ಪ ಕರ್ಪೂರವನ್ನು ನೀವು ಅದರಲ್ಲೇ ಹಾಕಿ, ಪುಡಿ ಮಾಡಾದರೂ ಹಾಕಿ ಅಥವಾ ಹಾಗೆ ಹಾಕಬಹುದು. ಇದನ್ನು ನೀವು ಸುಡಬೇಕಾಗುತ್ತೆ. ಒಂದು ಪ್ಲೇಟಲ್ಲಾದರೂ ಹಾಕ್ಕೊಳ್ಳಿ ಅಥವಾ ಒಂದು ಮಣ್ಣಿನ ದೀಪ ಬರುತ್ತಲ್ವ ಅದರಲ್ಲಾದರೂ ಹಾಕ್ಕೊಳ್ಳಿ. ನಿಮಗೆ ಯಾವುದರಲ್ಲಿ ಚೆನ್ನಾಗಿ ಸುಡುತ್ತೆ ಇದು ಅಂತ ಅನಿಸುತ್ತೋ ಅದರಲ್ಲಿ ಹಾಕ್ಕೊಂಡು ಸುಡಬಹುದು. ಆದರೆ ಕಾಳುಮೆಣಸು ಪೂರ್ತಿಯಾಗಿ ಅದು ಬೂದಿ ಆಗಿಬಿಡಬೇಕು. ಆ ಬೂದಿ ಆದಂಥದ್ದನ್ನು ನಾವು ಏನು ಮಾಡಬೇಕು ಅಂದರೆ ನಮ್ಮ ಕೋರಿಕೆಗಳನ್ನ ನೆರವೇರಿಸ್ಕೊಳ್ಳೋದಕ್ಕೆ, ನಮ್ಮ ಜೀವನದಲ್ಲಿ ನಮ್ಮ ಉತ್ತಮವಾದ ದಿನಗಳನ್ನು ನಾವು ಮುಂದಿನ ದಿನಗಳನ್ನು ಸುಖಕರವಾಗಿ ನಾವು ಆ ಒಂದು ಲೀಡ್ ಮಾಡಬೇಕು ಅನ್ನೋದಕ್ಕೆ ಬಯಸುವಂಥ ಪರಿಹಾರ ಆಗಿರೋದ್ರಿಂದ ಇದನ್ನು ನೀವು ಆದಷ್ಟು ರಾತ್ರಿ ಮಾಡಿಕೊಳ್ಳೋದು ತುಂಬ ಉತ್ತಮವಾಗಿರುತ್ತೆ. ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ನಾನ್ ವೆಜ್ಜು ತಿಂದಿರಬಾರ್ದು, ನೋಡಿಕೊಂಡು ಮಾಡ್ಕೊಳ್ಳಿ. ಹಾಗೆ ಹೆಣ್ಮಕ್ಳಾದರೆ ಒಂದು ಫೈವ್ ಡೇಸ್ ಆಗುವವರೆಗೂ ಮಾಡ್ಕೊಳ್ಬಾರ್ದು. ಇದು ಪೂರ್ತಿಯಾಗಿ ಬೂದಿ ಆದಮೇಲೆ ಒಂದು ಲೋಟದಲ್ಲಿ ನೀರನ್ನು ತಗೊಂಡಿದ್ದೆ ನಿಮ್ಮ ಮನೆಗೆ ಎಷ್ಟು ಪ್ರೋಕ್ಷಣೆ ಮಾಡೋಕ್ಕಾಗುತ್ತೋ ಅಷ್ಟು ಮಾತ್ರ ನೀರು ತಗೊಳ್ಳಿ, ಜಾಸ್ತಿ ತಗೊಳ್ಳೋದಕ್ಕೆ ಹೋಗಬೇಡಿ. ಎಲ್ಲ ಚೆಲ್ಲೋದಕ್ಕೆ ಹೋಗಬಾರ್ದು, ಸ್ವಲ್ಪ ಸ್ವಲ್ಪ ಚೆಲ್ಲಿದ್ರೆ ಸಾಕಾಗುತ್ತೆ. ಈ ಬೂದಿಯನ್ನು ನಾವು ಕಾಳುಮೆಣಸು ಸುಟ್ಟಿರ್ತೀವಲ್ವ, ಕರ್ಪೂರ ಕಾಳುಮೆಣಸು, ಅದನ್ನು ಮಿಕ್ಸ್ ಮಾಡಬೇಕು ಲೋಟದಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟಿದ್ದೆ. ನೀವು ನಿಮ್ಮ ಮನೆಯ ಗೋಡೆಗಳಿಗೆ ಒಂದು ಹೂವಾದರೂ ತಗೊಳ್ಳಿ, ಒಂದು ಎಲೆ ಆದರೂ ತಗೊಳ್ಳಿ, ಏನೋ ಒಂದು ತಗೊಂಡು ಅದರಲ್ಲಿ ಅದ್ದು ಬಿಟ್ಟಿದೆ ಸುಮ್ಮನೆ ಪ್ರೋಕ್ಷಣೆ ಮಾಡುವ ಥರ ಹಾಕಿ. ಈ ರೀತಿ ರಾತ್ರಿ ಮಾಡಿಕೊಂಡಾಗ ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯಗಳಿಂದ ದೂರ ಆಗ್ತೀವಿ. ಸುಖ ಅನ್ನೋದು ಆ ತಾಯಿ ನಮಗೆ ಕೊಡುವಂಥದ್ದು. ಮನುಷ್ಯನಿಗೆ ಸದಾ ಕಾಲ ಒಳ್ಳೆಯದು ಕೆಟ್ಟದ್ದು ಎರಡೂ ನಡೀತಾ ಬರುತ್ತೆ. ಆದರೆ ಕೆಟ್ಟದ್ದು ಕಡಿಮೆ ಆಗಬೇಕು, ಒಳ್ಳೆಯದು ಜಾಸ್ತಿ ಆಗಬೇಕು ಅಂತ ಇದನ್ನು ಮಾಡ್ಕೊಳ್ಳೋದು. ಇದನ್ನು ನಾವು ಮಾಡಿಕೊಂಡಾಗ ನೋಡಿ, ಮನೆಯಲ್ಲಿ ಯಾರಾದರೂ ಚಿಕ್ಕ ಮಕ್ಕಳಿದ್ರು ಅಂದರೆ ಒಂದು ವಯಸ್ಸಿಗೆ ಬಂದಿರುವಂಥ ಮಕ್ಕಳಿದ್ದರೂ ಕೂಡ ಅವರು ತುಂಬಾ ತರಲೆ ಮಾಡ್ತಾ ಇದ್ದಾರೆ, ಮಕ್ಕಳು ಪೇರೆಂಟ್ಸ್ಗೆ ಎದುರುತ್ತರ ಕೊಡ್ತಾ ಇದ್ದಾರೆ, ಸರಿಯಾಗಿ ರೆಸ್ಪಾಂಡ್ ಮಾಡೋದಿಲ್ಲ, ಸರಿಯಾಗಿ ಓದೋದಿಲ್ಲ, ಸರಿಯಾಗಿ ನಡ್ಕೊಳ್ಳೋದಿಲ್ಲ ಅಂತ ಹೇಳುವಂಥವರು ಕೂಡ ಇದು ಬೆಸ್ಟ್ ಪರಿಹಾರ ಅಂತ ಹೇಳ್ಬಹುದು. ಮಕ್ಕಳಿಗೂ ಕೂಡ ಮನಸ್ಸು ಸಮಾಧಾನಕರವಾಗಿ ನಾನಾ ರೀತಿಯ ಸಮಸ್ಯೆಗಳಿಂದ ಅವರು ಕೂಡ ಒದ್ದಾಡ್ತಾ ಇರ್ತಾರೆ. ಗೊತ್ತಾಗೋದಿಲ್ಲ ನಮಗೆ ಇವ್ರಿಗೆ ಏನು ಸಮಸ್ಯೆಗಳಿರುತ್ತೆ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಎಲ್ಲ ರೀತಿಯ ಒಂದು ಏಜಿನ ಹಂತದವರೆಗೂ ಕೂಡ ಅವರವರಿಗೆ ತಕ್ಕಂಥ ಯೋಚನೆಗಳು, ಕಷ್ಟಗಳು ಅನ್ನೋದು ಇದ್ದೇ ಇರುತ್ತೆ. ಆ ಸಮಸ್ಯೆಗಳು ಕೂಡ ತೊಲಗುವ ಎಲ್ಲ ಸಾಧ್ಯತೆಗಳು ಇದರಲ್ಲಿದೆ. ನಮಗೆ ಕಷ್ಟಗಳು ತೊಲಗಿ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯ ರಿಸಲ್ಟನ್ನು ಕೊಡುವ ಪರಿಹಾರ. ಎಲ್ಲ ಮಿಕ್ಸ್ ಮಾಡಿ ಕ್ಲೀನಾಗಿ ಪ್ರೋಕ್ಷಣೆ ಮಾಡ್ಕೊಳ್ಳಿ. ನಿಮ್ಮ ಮನೆಯೊಳಗೆ, ನಿಮ್ಮ ಮನೆಯ ಹೊರಗೂ ಕೂಡ ಫುಲ್ಲು ಕಂಪ್ಲೀಟಾಗಿ ಹಾಕ್ಕೊಳ್ಳಿ. ಈ ಥರ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಾರಗಳು ಮಾಡ್ಕೊಳ್ತಾ ಬನ್ನಿ. ಈ ಥರ ನೀವೇನಾದರೂ ಮಾಡಿಕೊಂಡಾಗ ಗುರುವಾರಗಳು ಮಾತ್ರ ಮಾಡ್ಕೊಳ್ಬೇಕು. ಈ ಗುರುವಾರಗಳು ಒಂದಷ್ಟು ವಾರಗಳು ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಆಗುವ ಬದಲಾವಣೆಗಳು ನೀವು ಅಬ್ಸರ್ವ್ ಮಾಡಿ, ಇದು ಮಾಡೋದಕ್ಕೆ ಮುಂಚೆ ಯಾವ ಥರ ಇತ್ತು, ಇದು ಮಾಡಿದ ಮೇಲೆ ಯಾವ ಥರ ಆಗಿದೆ ಅಂತಂದ್ಬಿಟ್ಟು ತುಂಬ ಚೆನ್ನಾಗಿ ನಿಮಗೆ ಒಪ್ಪಿಗೆ ಆಗುವಂಥ ರಿಸಲ್ಟ್ ಬರುತ್ತೆ. ಇಷ್ಟು ಸುಲಭವಾಗಿ ನಿಜವಾಗ್ಲೂ ಮತ್ತೊಂದು ಇರೋದಿಲ್ಲ. ಮಾಡ್ಕೊಂಡು ನೋಡಿ, ಎಲ್ಲ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಧನ್ಯವಾದಗಳು.